ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಬರುವ ಸೋಮವಾರದಿಂದ ದಿಲ್ಲಿಯ ಜಂತರ್ ಮಂತರ್ನಲ್ಲಿ ಈ ಮತಾಂಧರ ಶಾಹೀನ್ ಬಾಗ್ ಮಾದರಿಯ ಪ್ರತಿಭಟನೆ ಪ್ರಾರಂಭವಂತೆ. ಸೋಮವಾರ ಸಂಸತ್ ಅಧಿವೇಶನ ಮತ್ತೆ ಶುರುವಾಗತ್ತೆ. WaqfAmmendmentAct ಏನಿದೆ ಅದನ್ನು ಪ್ರಸ್ತಾವನೆಯನ್ನು ಸಂಸತ್ನ ಮುಂದೆ ಇಡುವಂಥ ಸಾಧ್ಯತೆಗಳು ದಟ್ಟವಾಗಿದ್ದಾವೆ. ಈ ಹಿನ್ನೆಲೆಯಲ್ಲಿ ಪತರಗುಟ್ಟಿ ಹೋಗಿರುವಂಥ ಈ ಧಾರ್ಮಿಕ ಗುತ್ತಿಗೆದಾರರೇನಿದಾರಲ್ಲ ಅವರೆಲ್ಲ ಹೇಗಾದರೂ ಮಾಡಿ ಸರ್ಕಾರವನ್ನು ಇಕ್ಕಟ್ಟಿಗೆ ಸಿಲುಕಿಸಬೇಕು ಅನ್ನುವ ನಿಟ್ಟಿನಲ್ಲಿ ಒಂದಾಗುವ ಪ್ರಯತ್ನ ಮಾಡ್ತಾ ಇದ್ದಾರೆ, ಧಮಕಿ ಕೊಡುವ ಪ್ರಯತ್ನ ಮಾಡ್ತಾ ಇದ್ದಾರೆ. ಜೊತೆಗೆ ಇನ್ನೊಂದು ಮಾತನ್ನು ಹೇಳ್ತಾ ಇದ್ದಾರೆ, ನಿಮಗೆ ಸಂಸತ್ತಿದ್ರೆ ನಮಗೆ ಬೀದಿ ಇದೆ ಅಂತ. ಅಂದರೆ ನೀವು ಸಂಸತ್ತಿನಲ್ಲಿ ಪಾಸ್ ಮಾಡಿಸ್ಬೋದು, ನಾವು ಬೀದಿಯಲ್ಲಿ ಇಳಿದು ಹೋರಾಟ ಮಾಡ್ತೀವಿ ಅಂತ. ಇದು ಹೇಗಿದೆ ಅಂದರೆ ನರಭಕ್ಷಕ ಹುಲಿಯ ಕೇಸ್ ಇದು. ಯಾವತ್ತೋ ಒಂದು ದಿವಸ ಅಪ್ಪಿತಪ್ಪಿ ಮನುಷ್ಯನ ರುಚಿ ನೋಡಿದಂಥ ಹುಲಿ ಪದೇ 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 ಮನುಷ್ಯರನ್ನ ಅಟ್ಟಿಸ್ಕೊಂಡು ಹೋಗುತ್ತಲ್ಲ, ಆ ರೀತಿ ಮತಾಂಧರು ಪ್ರಯತ್ನವನ್ನು ಮಾಡ್ತಾ ಇರೋದು. ಅಂದರೆ ಏನರ್ಥ ಅಂದರೆ, ಈ ಹಿಂದೆ ಯಾವಾಗ ಶಾಹೀನ್ ಬಾಗ್ನಲ್ಲಿ ಸಿ ಎ ಎ ಕುರಿತಾಗಿ ಪ್ರತಿಭಟನೆ ಮಾಡಿದ ಸಂದರ್ಭದಲ್ಲಿ ಸರ್ಕಾರ ಇವ್ರ ಮೇಲೆ ಯಾವುದೇ ರೀತಿಯ ಕ್ರಮವನ್ನು ಕೈಗೊಳ್ಳಲಿಲ್ಲ. ಮೊದಲನೇದಾಗಿ ಅದು ರಾಷ್ಟ್ರ ಮಟ್ಟದಲ್ಲಿ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬಹಳ ದೊಡ್ಡ ಮಟ್ಟದ ಚರ್ಚೆಗೆ ಗ್ರಾಸ ಆಯಿತು. ಈ ದೇಶದ ಅಲ್ಪಸಂಖ್ಯಾತರ ಮೇಲೆ ದೌರ್ಜನ್ಯವನ್ನು ನಡೆಸ್ತಾ ಇದೆ ಸರ್ಕಾರ ಅನ್ನುವಂಥ ನರೇಟಿವ್ ಅನ್ನು ಸೃಷ್ಟಿ ಮಾಡುವ ಪ್ರಯತ್ನ ಆಯಿತು. ಜೊತೆಗೆ ಇವರ ಹೋರಾಟಕ್ಕೆ ಕುಮ್ಮಕ್ಕನ್ನು ನೀಡಲಿಕ್ಕೆ ಆಮ್ ಆದ್ಮಿ ಪಕ್ಷದ ಸರ್ಕಾರ ಇತ್ತು ದಿಲ್ಲಿಯಲ್ಲಿ. ಜೊತೆಗೆ ಕಾಂಗ್ರೆಸ್ಸು ಪರೋಕ್ಷವಾಗಿ ಇವ್ರ ಜೊತೆಗೆ ನಿಂತ್ಕೊಂತು. ಇದೆಲ್ಲವನ್ನ ಸೇರಿಸಿ ಅವತ್ತು ಸಿಕ್ಕಂಥ ಯಶಸ್ಸು, ನೂರ ಮೂರು ದಿನಗಳ ಕಾಲ ಮಾಡಿದಂಥ ಅವತ್ತಿನ ಶಾಹೀನ್ ಬಾಗ್ ಹೋರಾಟ ಏನಿದೆ ಅದೇ ರೀತಿಯಾಗಿ ಈಗ ದೇಶಾದ್ಯಂತ ಮಾಡಬೇಕು. ಈ ವಕ್ಫ್ ಆಸ್ತಿ ಕುರಿತಾಗಿ ಏನು ಅಮೆಂಡ್ಮೆಂಟ್ ಮಾಡಲಾಗತ್ತೆ ಇದನ್ನು ರದ್ದು ಮಾಡಿಸುವಂಥ ಕೆಲಸ ಆಗಬೇಕು. ಏಕೆಂದರೆ ಈ ಹಿಂದೆ ಸಿ ಎ ಎನ್ನು ಸ್ವಲ್ಪ ಕಾಲ ಮುಂದೂಡುವಲ್ಲಿ ಇವರು ಯಶಸ್ವಿಯಾಗಿದ್ದರು. ಈಗ ಸಿ ಎ ಎ ಅನುಷ್ಠಾನಕ್ಕೆ ಬಂದಾಗಿದೆ, ಎಲ್ಲ ಜಿಲ್ಲಾಧಿಕಾರಿಗಳ ಕಚೇರಿಗೆ ಅದರ ಸಂಪೂರ್ಣ ಅಧಿಕಾರವನ್ನು ಕೊಡಲಾಗಿದೆ. ಸಿ ಎ ಎ ಅನುಷ್ಠಾನಕ್ಕೆ ತರುವ ಪ್ರಶ್ನೆಯೇ ಬರಲಿಲ್ಲ, ಅದು ಆಟೋಮೆಟಿಕ್ಕಾಗಿ ನಡೀತಾ ಇರುವಂಥ ಪ್ರಕ್ರಿಯೆ ಆಗಿ ಹೋಗಿದೆ. ಇದು ಈ ಮತಾಂಧರಿಗೆ ಇನ್ನೂ ತನಕ ಅರ್ಥ ಆಗಿಲ್ಲ ಅಂತ ನಮಗೆ ಅನಿಸ್ತಾ ಇದೆ. ಯಾವ ಮುಸಲ್ಮಾನನಿಗೂ ಅದರಿಂದ ತೊಂದರೆ ಆಗಲಿಲ್ಲ. ಕಾಗಜ್ ನಹಿ ದಿಖಾಯಂಗೆ, ಕಾಗಜ್ ನಹಿ ದಿಖಾಯಂಗೆ ಅಂತ ಕಿರಿಸ್ತಾ ಇದ್ರು, ಯಾರ ಕಾಗಜ್ ಕೇಳಲೇ ಇಲ್ಲ. ಸಿ ಎ ಎ ಅನುಷ್ಠಾನಕ್ಕೆ ಬಂದಾಗೋಯ್ತು. ಅದೇ ರೀತಿ ಈಗ ಹೋರಾಟ ಮಾಡಿ ಯಾವ ಶಾಬಾನು ಪ್ರಕರಣದಲ್ಲಿ ರಾಜೀವ್ ಗಾಂಧಿ ಅವರನ್ನ ಇಕ್ಕಟ್ಟಿಗೆ ಸಿಲುಕಿಸಿ ಸುಪ್ರೀಂ ಕೋರ್ಟಿನ ತೀರ್ಪನ್ನೇ ತಿರುಗುಮುರುಗು ಮಾಡಿ ವಿಧೇಯಕವನ್ನು ಪಾಸ್ ಮಾಡಿಸಲಾಯಿತು, ಆ ರೀತಿ NarendraModi, AmitShah ಅವರ ಮೇಲೆ ಒತ್ತಡ ತರುವ ಪ್ರಯತ್ನವನ್ನು ಈಗ ಈ ಮತಾಂಧರು ಶುರು ಮಾಡಿದ್ದಾರೆ. ಇದರ ಮುಂಚೂಣಿಯಲ್ಲಿ ನಿಂತಿರುವುದು All India Muslim Personal Law Board. ಇವರಿಗೆ ಸಹಾಯ ಮಾಡ್ತಾ ಇರೋದು ಮಸ್ಜಿದ್ ಇಂತಜಾಮಿಯಾ ಜಮಾತೆ ಇಂತಜಾಮಿಯಾ ಕಮಿಟಿ ಅವರು. ಮೂರನೇದು All India ಎಂ ಐ ಎಂ ಪ ಪಕ್ಷ ಏನಿದೆ ನಮ್ಮ ಇವ್ರದ್ದು, ಹೈದರಾಬಾದಿನ ಅಸಾದುದ್ದೀನ್ ಓವೈಸಿದು, ಆ ಪಕ್ಷ ಇವರ ಬೆಂಬಲಕ್ಕೆ ನಿಂತಿದೆ. ಅಂದರೆ ಈ ಮತಾಂಧ ಶಕ್ತಿಗಳೆಲ್ಲ ಒಂದಾಗಿ ದಿಲ್ಲಿಯಲ್ಲಿ ಇದರ ಟ್ರಯಲ್ ಶುರು ಮಾಡ್ತಾರೆ. ಇದರ ಟ್ರಯಲ್ ಈಗಾಗಲೇ ಎರಡು ಕಡೆ ಮಾಡಿದ್ರು, ಎರಡು ಕಡೆ ಫೇಲ್ ಆಯಿತು. ಒಂದು ವಿಜಯವಾಡದಲ್ಲಿ ಚಂದ್ರಬಾಬು ನಾಯ್ಡು ಅವರ ಸರ್ಕಾರ ಇರುವಂಥ ಆಂಧ್ರ ಪ್ರದೇಶದಲ್ಲಿ ಪ್ರಯತ್ನ ಮಾಡಲಾಯಿತು. ಚಂದ್ರಬಾಬು ನಾಯ್ಡು ಅವರು ಎಷ್ಟು ಕಟ್ಟುನಿಟ್ಟಿನ ಆದೇಶವನ್ನು ಮಾಡಿದ್ರು ಅಂದರೆ ಯಾವುದೇ ಬಸ್ ಆಗಲಿ, ಟ್ರಕ್ ಆಗಲಿ, ಟ್ರ್ಯಾಕ್ಟರ್ ಆಗಲಿ, ಜೀಪ್ಗಳಾಗಲಿ ಬ್ಯಾರಿಕೇಡ್ ದಾಟ್ಕೊಂಡು ಒಳಗಡೆ ಬರೋ ಹಾಗಿಲ್ಲ ಊರೊಳಗಡೆ. ಈ ಪ್ರತಿಭಟನೆ ಹೆಸರಿನಲ್ಲಿ ಯಾರು ನೀವು ಸ್ಥಳೀಯರಿದ್ದೀರಿ, ನೀವು ಬೇಕಾದ್ರೆ ಹೋರಾಟ ಮಾಡ್ಕೊಳ್ಳಿ. ಬೆಳಗ್ಗಿಂದ ಸಂಜೆವರೆಗೆ ಕೂತ್ಕೊಂಡ್ರು ಯಾವುದೇ ರೀತಿಯಾದಂಥ ಅದರಿಂದ ಫಲಿತಾಂಶ ಕಾಣಲಿಲ್ಲ. ಅರಣ್ಯ ರೋದನ ಅಂದ್ಕೊಂಡು ಎಲ್ಲ ಅವ್ರವ್ರ ಮನೆಗೆ ಹೋಗಿ ವಾಪಸ್ಸು ಬಿರಿಯಾನಿ ತಿಂದು ಮಲ್ಕೊಂಡ್ರು. ಅದಾದ ಮೇಲೆ ಈ ಕಡೆ ಪಟ್ನಾದಲ್ಲಿ ಇದೇ ರೀತಿಯ ಪ್ರಯತ್ನ ಆಯಿತು. ಅಲ್ಲಿ ನಿತೀಶ್ ಕುಮಾರ್ ಇವ್ರಿಗೇನಾದರೂ ಅನುಕೂಲ ಮಾಡಿಕೊಡ್ತಾರೆ, ಅವರು ಯಾವುದೇ ಕ್ಯಾರೆ ಅಂತ ಅನ್ನಲಿಲ್ಲ. ಈಗ ದಿಲ್ಲಿಯಲ್ಲಿ ಮಾಡಿದರೆ ರಾಷ್ಟ್ರೀಯ ಮಟ್ಟದಲ್ಲಿ ಸುದ್ದಿ ಆಗತ್ತೆ ಅನ್ನೋದು ಇವರ ಲೆಕ್ಕಾಚಾರ. ಜೊತೆಗೆ ಕಾಂಗ್ರೆಸ್ ಸಹಾಯಕ್ಕೆ ಬರುತ್ತೆ ಅನ್ನುವಂಥ ಭಾಳ ದೊಡ್ಡದಾದ ನಂಬಿಕೆಯನ್ನು ಇವರು ಇಟ್ಕೊಂಡಿದ್ದಾರೆ. ಯಾಕೆಂದರೆ ಜಯರಾಮ್ ರಮೇಶ್ ಅವರು ಮೊನ್ನೆ ಸಂಸತ್ತಿನಲ್ಲಿ ಒಂದು ಮಾತನ್ನು ಹೇಳ್ತಾರೆ, ಏನಂತ, ನಮಗೆ ಮೊದಲನೇದಾಗಿ ಜೆ ಪಿ ಸಿ ನಡೆಸಿದ ಸಭೆಯ ಬಗ್ಗೆ ನಮ್ಮ ಸಮಾಧಾನ ಇಲ್ಲ. ಇವ್ರು ಯಾಕೆ ಇದನ್ನು ವಿರೋಧಿಸ್ತಾ ಇದ್ದಾರೆ ಅಂದರೆ ಕಾಯ್ದೆಯ ತಿದ್ದುಪಡಿಯ ಬಗ್ಗೆ ಇವರ ಅಭ್ಯಂತರ ಅಲ್ಲ, ಅದರಲ್ಲಿರುವಂಥ ಅಂಶಗಳ ಕುರಿತಾದಂಥ ಅಭ್ಯಂತರ ಇಲ್ಲ, ತಾಂತ್ರಿಕ ವಿಚಾರವಾಗಿ ವಿಚಾರಧಾರೆಯ ಕುರಿತಾದಂಥ ಅಭ್ಯಂತರ ಅಲ್ಲ. ಜೆ ಪಿ ಸಿ ಸಭೆಯಲ್ಲಿ ಎಷ್ಟು ಬೇಕೋ ಅಷ್ಟು ಧಾರಾಳವಾಗಿ ಸಮಯವನ್ನು ಕೊಡಲಿಲ್ಲ, ತರಾತುರಿಯಿಂದ ಈ ಜೆ ಪಿ ಸಿ ಸಭೆಗಳನ್ನು ಮುಗಿಸಿ ಇದರ ವರದಿಯನ್ನು ಸಿದ್ಧಪಡಿಸಲಾಗಿದೆ, ಆದ್ದರಿಂದ ನಮಗೆ ಇದರ ಒಪ್ಪಿಗೆ ಇಲ್ಲ. ನೋಡಿ, ಇವರು ಮುಸಲ್ಮಾನರ ಧ್ವನಿಯಾಗಿ ಹೊರಹೊಮ್ಮಿದಂಥ ಪಕ್ಷ ಇವತ್ತು ಆಲ್ ಇಂಡಿಯಾ ಮುಸ್ಲಿಂ ಲೀಗ್ ಪಕ್ಷ ಯಾವುದು ಅಂತ ಯಾರನ್ನಾದರೂ ಕೇಳಿದರೆ ಅದಕ್ಕಿರುವಂಥ ಅನ್ವರ್ಥ ಹೆಸರು ಅಥವಾ ಅದಕ್ಕಿರುವಂಥ ಸಮಾನಾಂತರ ಪರ್ಯಾಯ ಪದ ಯಾವುದಾದ್ರೂ ಇದ್ದರೆ ಅದು ಕಾಂಗ್ರೆಸ್ ಪಕ್ಷ. ಇಲ್ಲದೆ ಹೋದರೆ ವಯನಾಡಿಗೆ ಬಂದು ಪಿಂಕಿ ಚುನಾವಣೆಗೆ ನಿಲ್ಲಬೇಕಾಗಿರಲಿಲ್ಲ. ರಾಹುಲ್ ಗಾಂಧಿ ಅಲ್ಲಿಂದ ಇಲ್ಲಿಗೆ ಬಂದು ಚುನಾವಣೆಯಲ್ಲಿ ನಿಂತು ಗೆದ್ದು ಮತ್ತೆ ತನ್ನ ಸಂಸತ್ ಸದಸ್ಯತ್ವವನ್ನು ಉಳಿಸ್ಕೋಬೇಕಾಗಿರಲಿಲ್ಲ. ಮುಸಲ್ಮಾನರ ಸಹಾಯದಿಂದಲೇ ಇವತ್ತರೆಗೂ ರಾಜಕೀಯ ಮಾಡ್ಕೊಂಡು ಬಂದಿರುವಂಥ ಮತ್ತು ಈಗ ಅದರ ಅತಿರೇಕವನ್ನು ಮಾಡ್ತಾ ಇರುವಂಥ ಕಾಂಗ್ರೆಸ್ ಪಕ್ಷ ಈಗ ಹೇಳ್ತಾ ಇರೋದೇನು ಅಂದರೆ ಕಾಯ್ದೆ ತಿದ್ದುಪಡಿಯ ಬಗ್ಗೆ ಅಲ್ಲ, ಕೊಟ್ಟಿರುವಂಥ ಸಮಯದ ಬಗ್ಗೆ. ಇದ್ರ ಜೊತೆ ಇನ್ನೊಂದು ಧಮಕಿಯನ್ನು ಹಾಕ್ತಾರೆ. ಅಂದರೆ ಇವರು ಈ ಮತಾಂಧರಿಗೆ ಐಡಿಯಾ ಕೊಡ್ತಾರೆ, ನೀವೇನಾದರೂ ಆ ರೀತಿ ತರಾತುರಿಯಲ್ಲಿ ಈ ವಿಧೇಯಕವನ್ನು ಮಂಡನೆ ಮಾಡಿ ಪಾಸ್ ಮಾಡಿದ್ದೆ ಆದರೆ ಬೀದಿಗಿಳಿದು ಶಾಹೀನ್ ಬಾಗ್ ರೀತಿಯಲ್ಲಿ ಮುಸಲ್ಮಾನರು ಹೋರಾಟ ಮಾಡ್ತಾರೆ, ಯಾವಾಗ ಸರ್ಕಾರ ಏನು ಮಾಡತ್ತೆ ಅಂತ ಕೇಳ್ತಾರೆ. ಅಂದರೆ ಪರೋಕ್ಷವಾಗಿ ಹೇಳ್ತಾ ಇರೋದೇನೆಂದರೆ, ನೀವು ಆ ರೀತಿಯಾದಂಥ ಮುಸಲ್ಮಾನರು ಬೀದಿಗಿಳಿದು ಹೋರಾಟ ಮಾಡಿ ಸರ್ಕಾರವನ್ನು ಇಕ್ಕಟ್ಟಿಗೆ ಸಿಲುಕಿಸಿ ಅಂತ ಕಾಂಗ್ರೆಸ್ ಹೇಳ್ತಾ ಇರೋದು. ಹಾಗಾದ್ರೆ ಜಂತರ್ ಮಂತರ್ ಹೋಗಿ ಅವ್ರ ಜೊತೆ ಕೂತ್ಕೊಳ್ಳಿ, ನೀವು ಪ್ರತಿಭಟನೆ ಮಾಡಿ, ಅವ್ರು ಬೆಳಗ್ಗಿಂದ ಸಂಜೆವರೆಗೂ ಉಪವಾಸ ಇರ್ತಾರೆ, ರಾತ್ರಿ ಏಳು ಗಂಟೆಗೆ ಬಿರಿಯಾನಿ ತಿಂತಾರೆ, ನೀವು ಮಾಡಿ. ಅದನ್ನು ಮಾಡೋದಿಲ್ಲ, ನೀವು ಮಾಡಿ ನಾವು ಹಿಂದಿನಿಂದ ನಿಮಗೆ ಬೆಂಬಲವನ್ನು ಕೊಡ್ತೀವಿ. ಇದು ಕಾಂಗ್ರೆಸ್ಸಿನ ಧೋರಣೆ. ಏನಾಗಿದೆ, ಒಂದು ಕಡೆ ನಿತೀಶ್ ಕುಮಾರ್, ಮತ್ತೊಂದು ಕಡೆ ಚಂದ್ರಬಾಬು ನಾಯ್ಡು.
NarendraModi ಅವರಿಗೆ ಕಟ್ಟಾಳುಗಳಾಗಿ ಪಕ್ಕದಲ್ಲಿ ನಿಂತಿದ್ದಾರೆ. ಇದು ಈ ಮತಾಂಧರಿಗೆ ಬಹಳ ದೊಡ್ಡ ಮಟ್ಟದ ಸಮಸ್ಯೆಯನ್ನು ಉಂಟು ಮಾಡಿದೆ. ಕಾಂಗ್ರೆಸ್ ಅಂತೂ ತನ್ನ ಭವಿಷ್ಯವನ್ನು ಕಳ್ಕೊಂಡಿದ್ದೇ ಬಿಟ್ಟಿದ್ದೇನೆ ಇವರಿಬ್ಬರು ಸೇರಿದ್ದರಿಂದಾಗಿ ಅಂತ ಮಾನಸಿಕವಾಗಿ ಸನ್ನದ್ಧಗೊಂಡು ಬಿಟ್ಟಿದೆ. ಈ ಹಿನ್ನೆಲೆಯಲ್ಲಿ NarendraModi ಅವರ ತೀರ್ಮಾನ ಏನು ಅಂದರೆ, ಯಾವ ಬಹುಮತ ಇಲ್ಲದ ಸರ್ಕಾರ ಅಂತ ನನಗೆ ಹೇಳ್ತಾ ಇದ್ದಾರೋ ಅಂಥ ಬಹುಮತ ಇಲ್ಲದ ಸರ್ಕಾರದ ಸಂದರ್ಭದಲ್ಲಿ ನಾನು ಇಂಥದ್ದೊಂದು ಬಿಲ್ ಮಾಡಿ ಪಾಸ್ ಮಾಡಿ ತೋರಿಸಬೇಕು ಅನ್ನುವಂಥ ಹಠಕ್ಕೆ ಬಿದ್ದಿದ್ದಾರೆ NarendraModi ಅವರು. ಮೊದಲು ಇದನ್ನು ತಗೊಂಡು ಹೋಗಿದ್ದಲ್ಲಿ ರಾಜ್ಯಸಭೆಯಲ್ಲಿ ನೋಡಿರ್ಬೇಕು ನೀವು, ಮೊನ್ನೆ ಇದ್ರ ಬಗ್ಗೆ ಸುದ್ದಿಯನ್ನು ಓದಿರ್ತೀರಿ. ಅಂದರೆ ಇವತ್ತು ರಾಜ್ಯಸಭೆಯಲ್ಲಿ ಸಂಪೂರ್ಣ ಬಹುಮತ ಇದೆ ಭಾರತೀಯ ಜನತಾ ಪಾರ್ಟಿಗೆ. ಲೋಕಸಭೆಯಲ್ಲಿ ಒಂದು ಕಡೆ ನಿತೀಶ್ ಕುಮಾರ್, ಒಂದು ಕಡೆ ಚಂದ್ರಬಾಬು ನಾಯ್ಡು ಇರೋದ್ರಿಂದ ಯಾವುದೇ ರೀತಿಯ ತೊಂದರೆ ಆಗಲಿಕ್ಕೆ ಸಾಧ್ಯವೇ ಇಲ್ಲ. ಶಿವಸೇನೆಯ ಬಹಳಷ್ಟು ಜನ ಸಂಸದರು ಇದರ ಪರವಾಗಿ ನಿಲ್ಲಕ್ಕೆ ಮಾನಸಿಕವಾಗಿ ಸಿದ್ಧರಿದ್ದಾರೆ. ಅದರ ಕುರಿತಾಗಿ ಈಗಾಗಲೇ ಮಾತುಕತೆ ಕೂಡ ನಡೆದಿದೆ ಅಂತ ರಾಜಕೀಯ ಪಡಸಾಲೆಯಲ್ಲಿ ಹೇಳಲಾಗ್ತಾ ಇದೆ. ಸಣ್ಣ ಪುಟ್ಟ ಪಕ್ಷಗಳೆಲ್ಲ NarendraModi ಅವರ ತೀರ್ಮಾನಕ್ಕೆ ಬದ್ಧ ಅನ್ನುವಂಥ ನಿಟ್ಟಿನಲ್ಲಿ ಅವರು ಈಗಾಗಲೇ ತೀರ್ಮಾನ ಮಾಡಿ ಆಗಿದೆ. ಹೀಗಾಗಿ ಈ ಬಿಲ್ ಪಾಸ್ ಆಗೋದ್ರ ಬಗ್ಗೆ ಅನುಮಾನವೇ ಇಲ್ಲ. ಆದರೆ ಬಿಲ್ ಪಾಸ್ ಆದರೆ ಕಾಂಗ್ರೆಸ್ಸಿಗೆ ಬಹಳ ದೊಡ್ಡ ಮಟ್ಟದ ಏಟಾಗತ್ತೆ ಅಂತ ಕಾಂಗ್ರೆಸ್ ಭಾವಿಸಿದೆ. ಯಾಕೆಂದರೆ ನೀವು ಸಂಸತ್ತಿನಲ್ಲಿ ಇದ್ದಾಗಲೂ ಕೂಡ ನಮ್ಮ ರಕ್ಷಣೆಯನ್ನು ಮಾಡಲಿಕ್ಕೆ ಸಾಧ್ಯ ಆಗಿಲ್ಲ ಅಂತ ಮತಾಂಧರು ಅವರ ವಿರುದ್ಧ ಹೋರಾಟ ಮಾಡುವ ಸಾಧ್ಯತೆ ಇದೆ. ಅದಕ್ಕೆ ತೋರಿಸ್ತಾ ಇರುವಂಥ ಕಾರಣ ಏನು? ನಾವು ಶಾಹೀನ್ ಬಾಗ್ ರೀತಿಯಲ್ಲಿ ದಿಲ್ಲಿಯಲ್ಲಿ ಹೋರಾಟವನ್ನು ಶುರು ಮಾಡ್ತೇವೆ, ಇದು ದೇಶಾದ್ಯಂತ ಎಲ್ಲ ಕಡೆ ಪಸರಿಸತ್ತೆ, ನಾವೆಲ್ಲ ಬುರ್ಕಾ ಹಾಕ್ಕೊಂಡು ಹಾಕ್ಕೊಂಡು ರೋಡಲ್ಲಿ ಮಕ್ಕಳನ್ನ ಹೆಣ್ಮಕ್ಳನ್ನ ನಿಲ್ಲಿಸಲಿಕ್ಕೆ ಸಿದ್ಧರಾಗಿದ್ದೇವೆ. ರಣರಣ ಬಿಸಿಲು, ಮೂವತ್ತೇಳು ಡಿಗ್ರಿ ಕಾವಿದೆ, ಕಾಲಿಡ್ಲಿಕ್ಕಾಗಲ್ಲ, ಹೊರಗಡೆ ಕಾಲು ಬೆಂದು ಹೋಗತ್ತೆ. ಅಂಥ ಸಂದರ್ಭದಲ್ಲಿ ಇವರು ಹೋರಾಟ ನಾಡಿದ್ದು ಸೋಮವಾರ ಏನಾಗತ್ತೆ ಕಾದ್ ನೋಡೋಣ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.